ನಮಸ್ತೆ, ನಾವೀಗ ಮಂಗಳೂರು ನಗರದಲ್ಲೇ ಅಪರೂಪದಲ್ಲಿ ಅಪರೂಪ ಅದು ಎಕ್ಸಾಟಿಕ್ ಫ್ರೂಟ್ಗಳ ಆಗರ ಚಿಗುರು ನರ್ಸರಿಯಲ್ಲಿದ್ದೇವೆ. ಇಲ್ಲಿ ಏನುಂಟು ಏನಿಲ್ಲ ಹೇಳಿ ನೀವೇ ನೋಡಬೇಕು, ಹೇಳುವುದಕ್ಕಿಂತ ನೀವೇ ನೋಡಿದರೆ ಒಳ್ಳೆಯದು. ಇಲ್ಲಿ ಸರ್ವೇಶ್ವರ ರಾವ್ ಅಂಥೇಳಿ ಅದರ ಮಾಲೀಕರಿದ್ದಾರೆ. ನಮಸ್ತೆ, ನಿಮ್ಮ ಚಿಗುರು ನರ್ಸರಿ ಬಗ್ಗೆ ಸ್ವಲ್ಪ ವಿವರ ಕೊಡ್ಬೋದಾ?
ನಮಸ್ಕಾರ.
ಏನೆಲ್ಲ ಇದೆ ನಿಮ್ಮ ನರ್ಸರಿಯಲ್ಲಿ ಅಂತೇಳಿ?
ನನಗೆ ಇದು ಹವ್ಯಾಸ.
ಹಾಂ
ನನ್ನ ಮೈನ್ ಪ್ರೊಫೆಷನ್ ಗುರು ವೈಂಡರ್ಸ್ ಅಂತೇಳಿ ಎರಡು ಇಲೆಕ್ಟ್ರಿಕಲ್ ಮಿಕ್ಸರ್ ಇದು ರಿಪೇರ್ ಆ್ಯಂಡ್ ರಿವೈಂಡಿಂಗ್ ವರ್ಕ್ಶಾಪ್ ಇದೆ.
ಹಾಂ
ಹಾಗೆ ಇದು ಹವ್ಯಾಸ, ನನಗೆ ಕಸಿ ಕಟ್ಟಬೇಕು ಎಂಬ ಒಂದು ಇಂಟ್ರೆಸ್ಟಿಂದ ನಾನು ಒಂದು ಏಳೆಂಟು ವರ್ಷ ಹಿಂದೆ ಪ್ರಾರಂಭ ಮಾಡಿದೆ.
ಹ್ಞೂ
ಈಗ ನಾವು ಇದ್ರ ಇದ್ರ ಜೊತೆಗೆ ನಂದು ಗಾಳಿಪಟ ಸಹ ಒಂದು ಟೀಮ್ mangalore ಅಂತೇಳಿ ಒಂದು ನಮ್ಮ ದೊಡ್ಡ ತಂಡ ಇದೆ.
ಹ್ಞೂ ಹೌದು.
ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ತಂಡ.
ಹ್ಞೂ
ಹಾಗೆಯೇ ವಿದೇಶಗಳಿಗೆ ಹೋದಾಗ ಅಲ್ಲಿಂದ ನಾನು ಕೆಲವು ವಿದೇಶಿ ತಳಿಯ ಗೆಲ್ಲುಗಳನ್ನು ತಂದು ಇಲ್ಲಿ ಕಸಿ ಮಾಡುವ ಕಾರಣ ಸ್ವಲ್ಪ ಬೇರೆಯವರಿಗಿಂತ ವಿಭಿನ್ನವಾದಂಥ ವೆರೈಟಿಗಳು, ಟ್ಯಾರೆಸ್ ಗಾರ್ಡನಿಗೆ ಆಗುವಂತಹ ವೆರೈಟಿಗಳು ನಮಗೆ ಅದಕ್ಕೆ ಈಗ ಇಲ್ಲಿ ಹೆಚ್ಚು ಡಿಮಾಂಡ್.
ಹ್ಞೂ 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 ಹಾಂ
ಎಲ್ಲರೂ ಟ್ಯಾರೆಸ್ ಗಾರ್ಡನ್, ಯಾಕೆಂದರೆ ಇಲ್ಲಿ ಜಾಗ ಇಲ್ಲ ಮಂಗಳೂರಲ್ಲಿ ಯಾರಿಗೂ ಸಹ.
ಹೌದು.
ಹಾಗಾಗಿ ಅಂಥ ವೆರೈಟಿಗಳು ಮತ್ತು ಈ ಕಮರ್ಷಿಯಲ್ ಆಗಿ ಬೆಳೆ ಮಾಡುವಂಥ ವೆರೈಟಿಗಳು, ಇದನ್ನು ನಾನು ಗೆಲ್ಲು ತಂದು ಕಸಿ ಮಾಡುವಂಥದ್ದು.
ಹಾಂ ಹಾಂ
ಯಾಕಂದರೆ ಈ ಕೊರೋನಾ ನಂತರ ಗೊತ್ತಾಯಿತು ಕ್ವಾರಂಟೈನ್ ಅಂದರೆ ಏನಂತೇಳಿ. ಈ ಯಾವುದೇ ಗಿಡವನ್ನು ತರಬೇಕಾದ್ರೆ ಕ್ವಾರಂಟೈನ್ ಮಾಡಬೇಕು, ಆಗ ನಮ್ಗೆ ಅರ್ಥ ಆಗ್ತಿರಲಿಲ್ಲ.
ಹಾಂ
ಅದನ್ನು ಹತ್ತು ಯಾವುದೇ ಗಿಡ ತರೋದಿದ್ರೆ ಹದಿನಾಲ್ಕು ದಿವಸ ಅದು ಅಬ್ಸರ್ವೇಷನಿಗೆ ಅದನ್ನು ಏರ್ಪೋರ್ಟಲ್ಲಿ ಅದು ವ್ಯವಸ್ಥೆ ಉಂಟಂತೆ, ಅದು ನಮಗೆ ವರ್ಕೌಟ್ ಆಗೋದಿಲ್ಲ.
ಓಹೋ. ಹಾಂ ಹಾಂ
ಅಲ್ಲಿಟ್ಟು ಇದು ಮಾಡಬೇಕು, ಅದಕ್ಕೆ ನೀರು ಹಾಕೋರು ಯಾರು ಇರೋದಿಲ್ಲ.
ಹಾಂ
ಹಾಗಾಗಿ ನಮಗೆ ವಿದೇಶದಿಂದ ಗಿಡ ಎಲ್ಲ ತರಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಮಣ್ಣು ಮತ್ತು ಎಲೆ ಎಲ್ಲ ಬರಬಾರ್ದು.
ಹಾಂ
ಹಾಗಾಗಿ ನಾವು ಕಸಿಯ ಅನುಭವ ಇದ್ದ ಕಾರಣ ಗೆಲ್ಲನ್ನು ತಂದು ನಾವು ಅದಕ್ಕೆ ಇಲ್ಲಿ ಕಸಿ ಮಾಡುವಂಥದ್ದು.
ಓಹೋ.
ತರುವಾಗಲೇ ಒಂದು ಎಂಟು ಹತ್ತು ಗೆಲ್ಲು ತರ್ತೇವೆ, ಗಿಡವನ್ನು ಅಲ್ಲೇ ಬಿಟ್ಟು ಬರ್ತೇವೆ.
ಹಾಂ
ಅದರಲ್ಲಿ ಒಂದೆರಡು ಕಸಿ ಕೂಡಿದರೆ ಸಹ ನಮಗೆ ಅದನ್ನು ಮತ್ತೆ ಮತ್ತೆ ಮುಂದೆ ಮಲ್ಟಿಪ್ಲಿಕೇಶನ್ ಮಾಡ್ಬೋದು.
ಹಾಂ
ಹಾಗೆ ಚಿಕ್ಕು, ಜಾವಾ ಪ್ಲಮ್ಮು, ಮಾವುಗಳು, ಮತ್ತು ವಾಟರ್ ಆ್ಯಪಲು, ಪೇರಳೆ, ಎಲ್ಲ ಹಲವಾರು ವೆರೈಟಿಗಳು ನಾವು ಸಂಗ್ರಹ ಮಾಡಿದ್ದೇನೆ.
ಹಾಂ ಹ್ಞೂ ಹಾಂ
ಇದಕ್ಕೆ ನನಗೆ ನಮ್ಮದೇ ಆದಂಥ ಒಂದು ತಂಡ ಉಂಟು, ಗುರುರಾಜ್ ಬಾಳ್ತಿಲಾಯ ಅಂತೇಳಿ ಪೆರಡೂರಿದು ಕೃಷಿ ತಜ್ಞ, ಹಲಸಲ್ಲಿ ಅವರು ಬಹಳ ಬಹಳ ಫೇಮಸ್ ಅವರು.
ಓಹೋ. ಹಾಂ ಹೌದು. ಹಲಸು ಕಸಿ, ಹೌದು, ಫೇಮಸ್ ತುಂಬ. ಹೌದು ಹೌದು.
ಹಾಗೆ ಅವ್ರದ್ದೆಲ್ಲ ಅನುಭವ ಅವರೆಲ್ಲ ನನಗೆ ಸಜೆಸ್ಟ್ ಮಾಡ್ತಾರೆ, ಹೀಗೆ ಮಾಡಿ ಹೀಗೆ ಮಾಡು.
ಹ್ಞೂ ಹ್ಞೂ
ಅದೇ ರೀತಿ ಅನಿಲ್ ಬಳಂಜೆ ಸಹ ಹಾಗೆ ನಮ್ಮ ಕೂಟದಲ್ಲಿ ಒಟ್ಟಿಗೆ ನಾವೆಲ್ಲ ಒಟ್ಟಿಗೆ ಹೊರಗೆಲ್ಲ ಹೋಗುವಂಥದ್ದು.
ಹಾಂ ಹಾಂ ಹಾಂ
ಅವರ ಎಲ್ಲ ಅನುಭವದಿಂದ ನನಗೆ ಸ್ವಲ್ಪ ಅವರು ಹೇಳಿಕೊಟ್ಟು ಹೀಗೀಗೆ ಮಾಡು ಅಂತ ನನ್ನ ಸರಿ ಮಾಡಿ ಹಾಗೆ ನಾನು ಇದು ಪ್ರಾರಂಭ ಮಾಡಿದ್ದೆ.
ಹಾಂ
ಆ್ಯಕ್ಚುಲಿ ನನಗೆ ನಮ್ಮ ತೋ ಜಾಗೆ ಕೊಕ್ಕಳ ಮಸೂದೆಯಲ್ಲಿ ತುಂಬ ಹೋಗಿದೆ ಗದ್ದೆಗಳೆಲ್ಲ ನನ್ನ ತಂದೆ ಕಾಲದಲ್ಲಿ.
ಹ್ಞೂ
ಈಗ ನಾವು ಹಣ ಕೊಟ್ಟು ತಗೊಂಡಂಥ ಕನ್ವರ್ಷನ್ ಆದ ಜಾಗೆಯಲ್ಲಿ ನಾನು ನರ್ಸರಿ ಕೂಳೂರಲ್ಲಿ ಮಾಡಿರುವಂಥದ್ದು.
ಇರುವ ಜಾಗದಲ್ಲೇ. ಹಾಂ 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 ನಿಮ್ಮ ಗಿಡಗಳ ಬಗ್ಗೆ ವಿವರ ಕೊಡ್ಬೋದಾ?
ಹಾಗೆ ಹಾಂ, ವಿವರ ಒಂದೊಂದೇ ಕೊಡ್ತಾ ಹೋಗುವ.
ಹಾಂ
ನೋಡಿ, ಇದು ಇಂಡೋ ಅಮೇರಿಕನ್ ಹೈಬ್ರಿಡ್ ಸೀಡ್ಸಿನ ಈಗಿಲ್ಲ ಅವರು ಮನಮೋಹನ್ ಹತ್ತಾವರ ಅಂತೇಳಿ ಬ್ಯಾಂಗ್ಳೂರಲ್ಲಿ ದೊಡ್ಡ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡುವಂಥ ದೊಡ್ಡ ಕಂಪೆನಿ, ಅವ್ರದ್ದೇ ಹಲಸಲ್ಲಿ ಉಂಟು ನಮ್ಮ ಹತ್ರ.
ಹಾಂ ಹಾಂ ಹೌದು, ಅವರದ್ದೇ ಒಂದು ಹಲಸು ತಳಿ ಉಂಟು. ಹೌದು ಹೌದು.
ಅದು ಗುರುರಾಜ್ ಬಾಳ್ತಿಲಾಯರು ಅವರ ಕಾಪುಲ್ಲಿ ಅವರ ಗೆಸ್ಟ್ ಹೌಸಲ್ಲಿದ್ದಂತಹ ವೆರೈಟಿಯನ್ನು ಅವರು ಕಸಿ ಮಾಡಿದ್ದು.
ಹಾಂ ಹಾಂ
ಇದು ಸಹ ಹಾಗೆ. ಇದು ಅದಕ್ಕೆ ಇದಕ್ಕೆ ನಿಜ ಮೂಲ ಹೆಸರೇನು ಅಂತೇಳಿ ಗೊತ್ತಿಲ್ಲ.
ಹಾಂ
ಇದಕ್ಕೆ ಬಾಳ್ತಿಲಾಯರು ಬಂಚ್ ಸಪೋರ್ಟ್ ಅಂತೇಳಿ ಇಟ್ಟಿದ್ದಾರೆ. ಅಂದರೆ ಒಂದು ತೊಟ್ಟಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಹೀಗೆ ಬರ್ತದೆ, ಮತ್ತು ವರ್ಷ ಇಡೀ ಆಗ್ತಾನೇ ಇರ್ತದೆ.
ಹಾಂ ಓಹೋ.
ಇದು ಸ್ವಲ್ಪ ಉದ್ದ ವೆರೈಟಿ,
ಹಾಂ
ತುಂಬ ಒಳ್ಳೆಯ ಸಿಹಿ ಉಂಟು ಮತ್ತು ತುಂಬ ಇಳುವರಿ.
ಹಾಂ ಹಾಂ
ಇದನ್ನೆಲ್ಲ ಟ್ಯಾರೆಸ್ ಗಾರ್ಡನಿಗೆ ಬಹಳ ಸೂಕ್ತ ಇದು.
ಹಾಂ
ನೋಡಿ, ಇದೆಲ್ಲ ನಂದೆಲ್ಲ ಇಲ್ಲಿ ಇರುವಂಥದ್ದೆಲ್ಲ ಗ್ರೋ ಬ್ಯಾಗಲ್ಲಿ ಇರೋದು.
ಟೆರೆಸ್. ಹಾಂ
ಯಾವುದು ನಾನು ನೆಲಕ್ಕೆ ಹಾಕಲಿಲ್ಲ, ಯಾಕೆಂದರೆ ದೊಡ್ಡದು ಗಿಡ ಆದರೆ ಮತ್ತೆ ಕಡಿಬೇಕು, ಗೆಲ್ಲು ಕಡಿಬೇಕು, ನೆರಳಾಗ್ತದೆ, ನರ್ಸರಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಹಾಗೆ ಇದೆಲ್ಲ ಇದು ಟ್ಯಾರೆಸ್ ಗಾರ್ಡನಿಗೆ ಬಹಳ ಸೂಕ್ತ ಇದು, ಆಯಿತಾ.
ಹಾಂ ಹ್ಞೂ
ಅದೇ ರೀತಿ ಇದು ನೋಡಿ, ಇದೊಂದು ಜಾವಾ ಪ್ಲಮ್ ಅಂತೇಳಿ. ಇದು ಆಲ್ರೆಡಿ ನಾನು ನನ್ನ ಫೇಸ್ಬುಕ್ ಅದರಲ್ಲೆಲ್ಲ ಹಾಕಿದ್ದೇನೆ.
ಹ್ಞೂ ಹ್ಞೂ
ಒಂದೆರಡು ಹಣ್ಣು ಸಹ ಸಿಕ್ಕಿದೆ.
ಹ್ಞೂ
ಈ ವರ್ಷ ಸ್ವಲ್ಪ ಗೆಲ್ಲೆಲ್ಲ ಕಟ್ಟಾಯ್ತು ಅದರದ್ದು.
ಓ
ಇದು ಸಹ ಹಾಗೆ ಗ್ರೋ ಬ್ಯಾಗಲ್ಲೇ ಇರುವಂಥದ್ದು.
ಹಾಂ
ಇದು ನೇರಳೆ ಉಂಟಲ್ಲ, ಜಾವಾ ಪ್ಲಮ್ ಇಂಡೋನೇಷ್ಯಾದ್ದು.
ಹ್ಞೂ ಹ್ಞೂ
ಇದು ನಾನು ತಂದ ಎರಡು ವರ್ಷದಲ್ಲೇ ಕಾಯಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ.
ಓಹೋ.
ಬೇರೆ ನೇರಳೆಗಳು ನಮ್ಮ ಇಲ್ಲಿ ಕರಾವಳಿಗೆ ಹದಿನೈದು ವರ್ಷ ಆದರೆ ಸಹ ಹಣ್ಣು ಬರುವುದಿಲ್ಲ, ಕಾಯಿ ಬರುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಬೇರೆ ಬೇರೆ ಕೊಂಕಣ ಬಾವದೋಳಿದೆ, ಮತ್ತು ಲಕ್ನೋದ್ದು ವೆರೈಟಿಗಳಿದ್ದಾವೆ, ಬೇರೆ ಬೇರೆ ಉಂಟು, ಮೂರ್ನಾಲ್ಕು ವೆರೈಟಿ ಇದೆ.
ಹ್ಞೂ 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 ಓಹೋ.
ಅದು ಯಾವುದು ಇಲ್ಲಿ ಗಿಡ ಆಗ್ತದೆ, ಮರ ಆಗ್ತದೆ, ಆದರೆ ಕಾಯಿ ಬರಲಿಕ್ಕೆ ಹದಿನೈದು ವರ್ಷ ಮೇಲೆ ಹೋಗ್ತದೆ.
ಹಾಂ
ಇಲ್ಲಿ ನೀವು ಯಾರೇ ನೇರಳೆ ಮಾ ಇಲ್ಲಿಂದ ಲೋಕಲ್ ತಂದವರು ಮಾರಿದ್ದು ಹೇಳಿದರೆ ಮರ ಎಷ್ಟು ದಪ್ಪ ಉಂಟು ಕೇಳಿದರೆ ಗೊತ್ತಾಗ್ತದೆ. ಅವ್ರು ಹೇಳ್ತಾನೆ ಅದು ಇಷ್ಟು ದಪ್ಪ ಉಂಟು ಅಂತ ಹೇಳ್ತಾನೆ.
ಹೌದು. ಹ್ಞೂ
ಸಣ್ಣದರಲ್ಲಿ ಆಗುವುದಿಲ್ಲ, ಅಷ್ಟು ಕಷ್ಟ. ಇದು ನೋಡಿ, ಇದು ಈಗ ಬರೇ ಇಷ್ಟು ಸಣ್ಣ ಗಿಡ, ಇದಕ್ಕೆ ಆಯಿತು ಒಂದು ಮೂರು ನಾಲ್ಕು ವರ್ಷ ಆಯಿತು ಇದಕ್ಕೆ.
ಹ್ಞೂ ಓಹೋ.
ಇದು ಬ್ಯಾಗಲ್ಲಿ ಇರುವಂಥದ್ದು, ಆಯಿತಾ.
ಹಾಂ ಈಗ ಇದು ನೀವು ಸೇಲ್ ಮಾಡೋದಾ, ನಿಮ್ಮ ಸ್ಯಾಂಪಲ್ ಇಟ್ಟಿದ್ದಾ?
ಇಲ್ಲ, ಇದನ್ನು ನಾನೇನು ಮಾಡ್ತೀನಿ, ಇದನ್ನು ನಾನು ಕೊಡಲಿಕ್ಕೆ ಹೋಗುವುದಿಲ್ಲ.
ಹಾಂ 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 ಹೌದು.
ಯಾಕೆಂದರೆ ಇದನ್ನು ಕೊಟ್ಟರೆ ನನಗೆ ಗೆಲ್ಲು ಸಿಕ್ಕುವುದೂ ಇಲ್ಲ. ಹಾಗೆ ಇದರದ್ದು ಗೆಲ್ಲು ತೆಗೆದು ನಾನು ಕಸಿ ಮಾಡಿ ಗಿಡವನ್ನು ನಾನು ಮತ್ತೆ ಕೊಡುವ ಅಂತ ನನ್ನ ಆಲೋಚನೆ.
ಹಾಂ ಹಾಂ
ಈ ಹಾಗೆ ಹೆಚ್ಚಿದೆಲ್ಲ ಹಾಗೆ ಮಾಡುವಂಥದ್ದು. ದೊಡ್ಡ ಗಿಡದ ಫಲ ಬಂದ ನಂತರ ನಾವು ಕಸಿ ಮಾಡ್ತೇನೆ ಹೆಚ್ಚಾಗಿ.
ಹಾಂ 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 ಓಕೆ.
ಹಾಗೆ ಇದು ಅದಾಯ್ತಲ್ಲ.
ಹಾಂ
ಅದೇ ರೀತಿ ಬೇರೆ ಬೇರೆ ಉಂಟು. ಇನ್ನು ನಿಮಗೆ ಹೇಳುತ್ತಿದ್ರೆ ಇಲ್ಲಿ ಚೆರಿ ಉಂಟು.
ಹಾಂ ಹಾಂ.
ಅದು ಅದು ಇದೇನದು ಅಂತ.
ಇಲ್ಲೆಲ್ಲ ತುಂಬ ಇತ್ತು ಇದೊಂದು. ಇದೆಲ್ಲ ಇದು ಚೆರಿ, ಏಸಿರೋಲ್ಲ ಚೆರಿ ಅಂತೇಳಿ, ಸ್ವೀಟ್ ಏಸಿರೋಲ್ಲ ಚೆರಿ ಅಂತೇಳಿ.
ಓಹೋ.
ಆಯಿತಾ, ಇದು ಹಕ್ಕಿಗಳು ಇದನ್ನು ಅಟ್ರಾಕ್ಟ್ ಮಾಡ್ತದೆ.
ಹಾಂ ಹಾಂ
ಇದೊಂದು ಆರ್ನಮೆಂಟಲ್ ಇದು ಎಂಥ ಪೈನಾಪಲ್.
ಹ್ಞೂ
ಇದು ಚಂದಕ್ಕೆ ಮುಳ್ಳುಂಟು.
ಹ್ಞೂ ಹಾಂ
ಈಗ ಹೀಗೆ ಪೈನಾಪಲ್ ಇರ್ತದೆ, ತಿಂಗಳುಗಟ್ಟಲೆ ಹಣ್ಣು ಇರ್ತದೆ.
ಓಹೋ, ಇಷ್ಟೇ ದೊಡ್ಡದದು?
ತಿಂದು ಇನ್ನೂ ಸ್ವಲ್ಪ ದೊಡ್ಡದಾಗ್ತದೆ, ಬೆಳೀತದೆ.
ಹಾಂ, ಸಿಹಿ ಇರ್ತದಾ ಹುಳಿ?
ಬೆಳೆದ ಅದು ಹುಳಿ ಸಿಹಿ ಪೈನಾಪಲ್ ಟೇಸ್ಟೇ, ಅದು ಚಂದಕ್ಕಷ್ಟೇ, ಸಣ್ಣದು, ಹೆಚ್ಚು ದೊಡ್ಡದಾಗೋದಿಲ್ಲ.
ಹಾಂ ಹಾಂ ಹಾಂ
ಹಾಗೆ ಇದು ಇಷ್ಟೇ ದೊಡ್ಡದಾಗೋದು, ಇದು ಅದರಿಂದ ಬಿದ್ದದ್ದು.
ಓಹೋ. ಹಾಂ
ಇದನ್ನು ಕಟ್ ಮಾಡಿ ಹಾಕಿದರೆ ಈಗ ಇನ್ನೊಂದು ಗಿಡ ಮಾಡಲಿಕ್ಕೆ ಆಗ್ತದೆ.
ಹಾಂ
ಹೇಳುವಂಥ ಪೈನಾಪಲ್ ಟೇಸ್ಟೇ, ಹುಳಿಸಿ ಹುಳಿಸಿ ಇರ್ತದೆ ಅಂತ ಅಷ್ಟು ಕಮರ್ಷಿಯಲ್ ಆಗಿ ಅಲ್ಲ, ಚಂದಕ್ಕೆ ಅಷ್ಟೇ.
ಹಾಂ ಹಾಂ ಓಹೋ. ಹಾಂ ಓಕೆ.
ಇದು ಚೋಕನನ್ನು ಅಂತೇಳಿ ಮಾವು, ಈ ಥೈಲ್ಯಾಂಡ್ ವೆರೈಟಿ ಇದು.
ಹಾಂ ಓಹೋ.
ಇದು ವರ್ಷದಲ್ಲಿ ಒಂದು ಎರಡು ಸತಿ ಖಂಡಿತ ಆಗ್ತದೆ.
ಹೌದಾ?
ಎರಡು ವರ್ಷದಲ್ಲೇ ಹಣ್ಣು ಬರ್ತದೆ. ಈಗ ಈಗೆಲ್ಲ ಪುನಃ ಹೂ ಉಂಟು ಇಲ್ಲಿ, ಈಗ ಇಲ್ಲಿ ಹೂ ಉಂಟು.
ಹಾಂ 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 ಹೌದು.
ಎರಡು ಎರಡು ವರ್ಷ ವರ್ಷದಲ್ಲೇ ಬರ್ತದೆ ನೋಡಿ.
ಓಹೋ.
ಇದು ಏನಿಲ್ಲ, ಇಷ್ಟೇ ಸಣ್ಣ ಬ್ಯಾಗಲ್ಲಿ ಉಂಟು ಇದು, ಇಷ್ಟೇ ಸಣ್ಣ ಬ್ಯಾಗ್, ಹೆಚ್ಚು ದೊಡ್ಡದು ಸಹ ಇಲ್ಲ.
ಹಾಂ ಹಾಂ ಓಹೋ.
ಹದಿನೈದು ಬೈ ಹದಿನೈದು ಸಣ್ಣ ಬ್ಯಾಗಲ್ಲಿ ಉಂಟು.
ಹಾಂ
ಇದರದ್ದು ವಿಶೇಷ ಅಂತ ಹೇಳಿದರೆ ಮಳೆಗಾಲದಲ್ಲಿ ಸಣ್ಣ ಬರ್ತದೆ, ಹುಳ ಆಗುವುದಿಲ್ಲ, ಹಾಳಾಗೋದಿಲ್ಲ.
ಹಾಂ ಹಾಂ ಹೌದಾ?
ಹಾಂ, ಅದೊಂದು ಬಹಳ ವಿಶೇಷ, ಅದು ಹೇಗೆ ಅಂತ ಗೊತ್ತಿಲ್ಲ.
ಓಹೋ. ಹಾಂ,
ಮತ್ತು ನಾವು ನೋಡಿದ ಮಟ್ಟಿಗೆ ಥೈಲ್ಯಾಂಡಿದೆಲ್ಲ ಸಾಧಾರಣ ಉದ್ದ ಮಾವು, ನಿಮ್ಮ ನಮ್ಮ ತೋತಾಪುರಿ ಮಲ್ಲಿಕದ ಹಾಗೆ, ನಮ್ಮ ಹಾಗೆ ಮುಂಡಪ್ಪ ಕಾಲಪಾಡಿ ಹಾಗೆ ಉರುಟು ಮಾವು ಕಡಿಮೆ ಅಲ್ಲಿ.
ತೋತಾಪುರಿ ಟೈಪಲ್ಲಿ ಬರ್ತದೆ. ಹೌದು. ಹಾಂ
ಇದೊಂದು ಬಹಳ ಒಂದು. ಇಲ್ಲಿ ಇನ್ನೊಂದಿದೆ ಅದೇ ರೀತಿ,
ಹಾಂ
ಅದೇ ಚೋಕನನ್ನು
ಓಹೋ. ಹಾಂ, ನೋಡಲಿಕ್ಕೆ ತೋತಾಪುರಿ ಹಾಗೆ ಉಂಟಲ್ಲ?
ತೋತಾಪುರಿ ಹಾಗೆ, ಆದರೆ ಅದು ಇದು ಹೆಸರು ಬೇರೆ, ಇದು ಜಾತಿ ಬೇರೆ.
ಹೌದು. ಹಾಂ ಹಾಂ ಓಹೋ.
ನೋಡುವಾಗ ಉದ್ದವೇ ಕಾಣುದು ನಿಮಗೆ. ಹಾಗೆ ಅಲ್ಲಿ ಮೇಲೆ ಸೈಡಲ್ಲಿ ಹೂವಾಗಿದೆ, ಅದು ನಿಮಗೆ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ಬೋದು.
ಹಾಂ
ಇದೊಂದು ಚೆರಿ, ಇದು ನಮ್ಮ ಅನಿಲ್ ಬಳಂಜಿ ಅವರು ಕೊಟ್ಟದ್ದು, ಮನಿಲಾ ಟೆನ್ನಿಸ್ ಬಾಲ್ ಚೆರಿ ಅಂತೇಳಿ.
ಹಾಂ ಓಹೋ. ಹಾಂ
ಚೆರಿಯಲ್ಲೇ ಒಂದು ವೆರೈಟಿ. ಈಗಲೇ ಹೀಗೆ ಹಣ್ಣಾಗ್ತದೆ.
ಹಾಂ ಓಹೋ.
ಈಗಲೇ ಹೀಗೆ ಇಲ್ಲಿ ಹಣ್ಣುಂಟು, ಈಗಲೇ ಇಲ್ಲಿ ಇಲ್ಲಿ ಸಹ ಹಣ್ಣು ಉಂಟು, ಹೀಗೆ ಹಣ್ಣು ಆಗ್ತದೆ ಇದು ಚೆರಿ, ಮನಿಲಾ ಟೆನ್ನಿಸ್ ಬಾಲ್ ಚೆರಿಯಲ್ಲಿ ತುಂಬ ವೆರೈಟಿ ಅವ್ರ ಹತ್ರ ಉಂಟು.
ಹಾಂ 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 ಓಹೋ.
ಅದರಲ್ಲಿ ಕೆಲವು ಆಯ್ದ ಒಳ್ಳೊಳ್ಳೆ ವೆರೈಟಿಗಳನ್ನು ಅವರು ನಮಗೆ ಕೊಡ್ತಾರೆ.
ಹಾಂ
ನೀವು ಇದು ಇಲ್ಲಿಂದ ಒಂದು ಫೋಟೋ ತೆಗಿಬೇಕು ರೀ ಈ ಚಿಕ್ಕಿಗೆ, ಇದು ವಿಡಿಯೋ ತಗೊಂಡು ನೋಡಿ ಎಷ್ಟು ಉಂಟು ನೋಡಿ.
ಹ್ಞೂ ಹ್ಞೂ ಹೌದು.
ಇದೊಂದು ಬ್ರೆಜಿಲಿಯನ್ ಮಾವು ಇದು.
ಹ್ಞೂ
ಇದು ಸಹ ಹಾಗೆ ಒಳ್ಳೆಯದು. ನನ್ನ ಹತ್ರ ಎರಡು ವೆರೈಟಿ ಉಂಟು.
ಓಹೋ.
ಹಾಗೆ ಇದು ಬ್ರೆಜಿಲ್ ಟೂ ಅಂತೇಳಿ ಕೊಟ್ಟಿದ್ದೇನೆ.
ಹಾಂ ಹಾಂ, ಏನದು ವಿಶೇಷತೆ?
ಇದು ಸಹ ಹಾಗೆ ನೋಡಿ. ಬರೀ ವಿಶೇಷ ಅಲ್ಲಿದು ಆಲ್ಫಾನ್ಸೋ ಟೈಪ್ ಮಾವು ಇದು.
ಓಹೋ.
ಮತ್ತು ಬೇಗ ಕಾಯಿ ಬರ್ತದೆ, ಸಣ್ಣ ಗಿಡದಲ್ಲೇ ಬರ್ತದೆ, ಇಷ್ಟೇ ಸಣ್ಣ ಗಿಡ ನೋಡಿ.
ಹಾಂ ಓಹೋ.
ಹಾಂ.
ಹಾಗೆ ಇದು ಸಹ ಒಂದು ಒಳ್ಳೆ ವೆರೈಟಿ ಮಾವು.
ಹಾಂ ಹಾಂ.
ಮಾವಿನಲ್ಲಿ ಒಂದು ಒಳ್ಳೆ ವೆರೈಟಿ. ನನ್ನ ಹತ್ರ ಒಂದು ಒಂದು ಎಂಬತ್ತು ಒಂದು ಎಂಬತ್ತು ಎಂಬತ್ತು ಎಂಬತ್ತರಿಂದ ತೊಂಬತ್ತು ವೆರೈಟಿ ಮಾವು ನನ್ನ ಹತ್ರ ಉಂಟು.
ಎಷ್ಟು ವೆರೈಟಿ ಮಾವಿದೆ? ಓಹೋ ಹಾಂ.
ಮತ್ತು ನಮ್ಮ ನಮಾಮಿ ಗ್ರೂಪಿಗೆ ಮನೋಹರ್ ಉಪಾಧ್ಯಾಯರು ಕೊಟ್ಟದ್ರದ್ದೇ ಎಂಬತ್ತೈದು ವೆರೈಟಿ ನಾವು ಕಸಿ ಮಾಡಿದ್ದೇನೆ.
ಹಾಂ ಹಾಂ.
ಹಾಗೆ ಒಂದು ನೂರ ಅರವತ್ತು ನೂರ ಎಪ್ಪತ್ತು ವೆರೈಟಿ ಮಾವು ಕಲೆಕ್ಷನಲ್ಲಿ ಉಂಟು ಈಗ ಸದ್ಯಕ್ಕೆ.
ಹೌದಲ್ಲ, ಹಾಂ. ಓಹೋ ಓಹೋ.
ಇದು ಬ್ಲಡ್ ಆರೆಂಜ್ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಂದ ವೆರೈಟಿ ನಾವು ಥೈಲ್ಯಾಂಡಿಂದ.
ಹ್ಞೂ. ಓಹೋ.
ಹಾಗೆ ಇದು ಅಂದರೆ ಅಂಥ ಕಮರ್ಷಿಯಲ್ ಆಗಿ ಏನು ಪ್ರಯೋಜನ ಆಗೋದಿಲ್ಲ, ಆದರೆ ಒಂದು ಕಲೆಕ್ಷನಿಗೆ ಒಂದು ವೆರೈಟಿ ತುಂಬ ಹಿಡಿತದೆ.
ಹಾಂ ಹಾಂ. ಹಾಂ, ಇಲ್ಲೊಂದು ಹಣ್ಣಾಗಿದೆ ಅಲ್ಲ?
ಇದು ಆಗಿದೆ, ಇದನ್ನು ಇಲ್ಲಿ ಕಟ್ ಮಾಡಬೇಕು, ಚೂರಿ ಬೇಕು ತಂದು ಬೇಕಾದ್ರೆ.
ಹಾಂ.
ಅದು ಇನ್ನೂ ಇದು ಪಚ್ಚೆ ಉಂಟು, ಗ್ರೀನ್ ಉಂಟು. ಇದು ಗ್ರೀನ್ ಇದ್ದ ಕಾರಣ ಒಳಗೆ ಕೆಂಪು ಬರುವುದಿಲ್ಲ.
ಓಹೋ ಹಾಂ ಸರಿ.
ಬೇಕಾದ್ರೆ ಇದು ಹಣ್ಣಾದ ನಂತರ ಇದ್ದದ್ದು ನಾನು ನಿಮಗೆ ಬೇರೆ ವೀಡಿಯೋ ಕೊಡ್ತೇನೆ ನಾನು.
ಹಾಂ ಹಾಂ ಓಕೆ.
ಬ್ಲಡ್ ಆರೆಂಜ್ ಅಂತೇಳಿ, ಆಯಿತಾ.
ಹ್ಞೂ ಹ್ಞೂ
ಇದು ಇದು ಹೇಗೆ ಹೀಗೆ ತಿರುಗಿಸ್ಬೇಕಾ?
ಹ್ಞೂ ಇರಲಿ.
ಇದು ನೋಡಿ, ಇದು ಬಾಕುಪಾರಿ ಅಂತೇಳಿ.
ಹ್ಞೂ.
ಇದು ಗಾರ್ಸಿನಿ ಫ್ಯಾಮಿಲಿ, ಪುನರ್ಪುಳಿಯ ಫ್ಯಾಮಿಲಿ.
ಓಹೋ.
ಇದು ಬಹಳ ತಿನ್ನಲಿಕ್ಕೆ ತುಂಬ ಟೇಸ್ಟ್, ಹುಳಿಸಿ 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 ಇರ್ತದೆ.
ಹಾಂ. ಓಹೋ.
ಮತ್ತು ಇದು ಸಣ್ಣ ಗಿಡದಲ್ಲೇ ಬರ್ತದೆ, ಇದು ದೊಡ್ಡ ದೊಡ್ಡದಾಗಬೇಕಂತೇನಿಲ್ಲ, ಸಣ್ಣ ಪಾಟಲ್ಲೇ ಮಾಡ್ಬೋದು.
ಹಾಂ ಹಾಂ ಓಹೋ.
ಇದೆಲ್ಲ ಟ್ಯಾರೆಸ್ ಗಾರ್ಡನ್ ಅವರಿಗೆ ಆಗ್ತದೆ.
ಹಾಂ ಹಾಂ.
ಹುಳಿಸಿ ಹಣ್ಣು ತಿನ್ನಲಿಕ್ಕೆ.
ಓಹೋ.
ಅದರಲ್ಲಿ ಪಲ್ಪೇನಿರುವುದಿಲ್ಲ, ಅದು ಜುಮ್ಲಿಕ್ಕೆ ಒಳ್ಳೆ ಟೇಸ್ಟ್ ಇರ್ತದೆ.
ಹಾಂ. ಹ್ಞೂ ಹ್ಞೂ.
ಹಾಗೆ
ಓಕೆ. ಇದು ಯಾವುದು ಇದು?
ಇದು ಬಿ ಸೆವೆಂಟೀನ್ ಅಂತೇಳಿ ಮಲೇಷ್ಯಾದ್ದು ಕರಂಬೋಲ ಧಾರೆ ಹುಳಿ.
ಹಾಂ. ಓಹೋ.
ಇದು ಸದ್ಯಕ್ಕೆ ಹೇಳೋ ಮಟ್ಟಿಗೆ ಹೇಳೋದಿದ್ರೆ ಇದು ಬಿಗ್ಗೆಸ್ಟ್ ಧಾರೆ ಹುಳಿ, ಬಿಗ್ಗೆಸ್ಟ್ ಕರಂಬೋಲ.
ಹಾಂ
ಸ್ಟಾರ್ ಫ್ರೂಟ್ ಹೇಳ್ತಾರೆ, ಕರಂಬೋಲ ಹೇಳ್ತಾರೆ, ಧಾರೆ ಹುಳಿ.
ಹಾಂ
ಆದರೆ ಧಾರೆ ಹುಳಿ ಅಂತ ಹೇಳಿದರೆ ಹುಳಿ ಇರಬೇಕಿತ್ತು ಮೊದಲನೇದು ಪ್ರಕಾರ.
ಹಾಂ ಹಾಂ.
ಈಗ ಇದೆಲ್ಲ ಸ್ವೀಟ್, ಇದು ಇದು ಹುಳಿ ಇಲ್ಲ.
ಓಹೋ ಓಹೋ.
ಅಂದರೆ ಹುಳಿ ಯಾರೂ ಈಗ ಪ್ರಿಫರ್ ಮಾಡೋದಿಲ್ಲ.
ಹಾಂ
ಸಿಹಿ ಇರ್ತದೆ, ಜ್ಯೂಸ್ ಎಲ್ಲ ಮಾಡ್ಬೋದು.
ಹಾಂ ಹಾಂ.
ಮತ್ತು ತುಂಬ ಆಯುರ್ವೇದಿಕ್ ಅದಕ್ಕೆಲ್ಲ ಪ್ರಯೋಜನ ಆಗ್ತದೆ.
ಹೌದು ಹೌದು.
ಹೆಚ್ಚಿನವರು ಈ ಹಣ್ಣನ್ನೆಲ್ಲ ತಿಂದರೆ ದೊಂಡೆ ನೋವು ಹೋಗುದು ಹಾಗೆಲ್ಲ ಉಂಟು.
ಹಾಂ. ಇದು ಯಾವ ವೆರೈಟಿ ಇದು?
ಇದು ಚಾಕೊಲೇಟ್ ಅಂತೇಳಿ, ಇದು ನಾನು ಥೈಲ್ಯಾಂಡಲ್ಲಿ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೋದಾಗ ತಂದ ವೆರೈಟಿ ಇದು ಚಾಕೊಲೇಟ್.
ಹಾಂ. ಓಹೋ ಓಹೋ.
ಇದು ಈಗ ಇದು ಡ್ರಮ್ಮಲ್ಲೇ ಉಂಟು, ನಿಮ್ಮ ಆಯಿಲ್ ಡ್ರಮ್ಮಲ್ಲೇ ಇಟ್ಟಿದ್ದೇನೆ ನಾನು, ಆಯಿತಾ.
ಹಾಂ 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 ಹಾಂ.
ಇದು ನೋಡಿ ತುಂಬ ಆಗ್ತದೆ.
ಹೌದು.
ಇದೀಗ ಆ್ಯಕ್ಚುಲಿ ಬದಿ ಮರದ ಮೇಲೆ ಹೋಗಿ ಕೂತ್ಕೊಂಡಿದೆ ಅದು.
ಹಾಂ
ಇದು ಮೇಯ್ನ್ ಮೂಲ ಮರ ಇರೋದು ಇದು, ಇಲ್ಲಿರುವಂಥದ್ದು, ಆಯಿತಾ.
ಹಾಂ ಹಾಂ ಹಾಂ
ಕೂಡ ಇರೋದು ಇಲ್ಲಿ.
ಅಲ್ಲಿ ಹೋಗಿ ಕೂತಿದ್ದೇನೆ.
ಹಾಂ, ನೀವು ಆ ಗಿಡಗಳಿಗೆ ಹೇಗೆ ಆರೈಕೆ, ಅದಕ್ಕೆ ಗೊಬ್ಬರ ಹೇಗೆ?
ನಾನು ಗೊಬ್ಬರ ಗೊಬ್ಬರ ಕೊಡ್ತಾ ಇರ್ತೇನೆ.
ಅಂದರೆ ಹದಿನೈದು ದಿವಸಕ್ಕೆ, ವಾರಕ್ಕೊಮ್ಮೆ ಹೇಗೆ?
ಹದಿನೈದು ದಿವಸ ಕೊಡ್ತೇನೆ. ಅದು ಗಿಡ ನೋಡಿಕೊಂಡು ಎಲೆ ಹಳದಿ ಆಯಿತು ಅಂತ ಅದು ಕೂಡಲೇ ಕೂಡಲೇ ಗೊಬ್ಬರ ಕೊಡ್ತೇವೆ.
ಹಾಂ, ಕೊಡ್ ಕೊಡಬೇಕಲ್ಲ. ಹಾಂ ಹಾಂ ಹಾಂ.
ಎರೆಹುಳ ಗೊಬ್ಬರ ಕೊಡ್ತೇವೆ, ಹರಳಿಂಡಿ ಜಾಸ್ತಿ ಯೂಸ್ ಮಾಡ್ತೇನೆ. ಮತ್ತು ಇತ್ತೀಚೆಗೆ
ನಾ ನಮ್ಮ ಇದರಲ್ಲೆಲ್ಲ ಹಳೆ ಇದು ಹಿಂಡಿ ಕೊಟ್ಟರೆ ಇಲಿಗಳ ಕಾಟ ಜಾಸ್ತಿ ಆಗ್ತದೆ.
ಹೌದು, ಅದು ಇಲಿ ಇದಕ್ಕೆ ಮಾತ್ರ, ಕಡಲೆ ಹಿಂಡಿ ಅದಕ್ಕೆ ಮಾತ್ರ ಇಲಿಗಳ ಕಾಟ.
ಹಾಂ, ಓಹೋ. ಹಾಂ, ಬೇವಿನ ಹಿಂಡಿ ಹಾಕಿದ್ರಿಲ್ವಾ?
ಬೇವಿನ ಹಿಂಡಿ ಸ್ವಲ್ಪ ಸ್ಟ್ರಾಂಗು, ನಾನು ಬೇವಿನ ಹಿಂಡಿ ಹೆಚ್ಚು ಯೂಸ್ ಮಾಡೋದಿಲ್ಲ, ಹರಳಿಂಡಿ ಯೂಸ್ ಮಾಡ್ತೇನೆ, ಕ್ಯಾಸ್ಟ್ರೋ ಪೌಡರ್, ಕ್ಯಾಸ್ಟ್ರೋ, ಅದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ.
ಹಾಂ, ಓಹೋ ಓಹೋ ಓಹೋ, ಹೌದಾ?
ಮತ್ತು ಇತ್ತೀಚೆಗೆ ನಮ್ಮ ಡಾಕ್ಟರ್ ಮನೋಹರ್ ಉಪಾಧ್ಯಾಯರು ಡೋ ಡೋ ಇದು ಎಂಥ ಡೋಸರ್ ಅಂತ ಹೇಳ್ಕೊಂಡು ಒಂದು ಅವರೇ ಒಂದು ಮಿಕ್ಸ್ ಮಾಡಿದಂತಹ ಒಂದು ದ್ರಾವಣ ಎಲ್ಲ, ಮಜ್ಜಿಗೆ, ಬೆಲ್ಲ, ಮತ್ತು ಜೀವಾಮೃತದ ಹಾಗೆ ಅದರದ್ದು ಅದೇ ಅದೇ ಟೈಪಲ್ಲಿ ಅದನ್ನು ಅದು ಸಹ ಯೂಸ್ ಮಾಡ್ತೇನೆ.
ಹಾಂ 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 ಹಾಂ, ಓಹೋ, ಜೀವಾಮೃತವಾ? ಹಾಂ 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 ಹಾಂ,
ಅದು ಹಾಕಿದ್ರೆ ಒಳ್ಳೆ ಬೆಳವಣಿಗೆ ಎಲ್ಲ ಬರ್ತದೆ.
ಓಹೋ,
ಸೊ ಹಾಗೆ ಇದೊಂದು ಇಂಡೋನೇಷ್ಯಾದ ವೆರೈಟಿದು ವಾಟರ್ ಆ್ಯಪಲ್.
ಹಾಂ, ಓಹೋ,
ಹಾಗೆ ಇದು ತುಂಬ ಆಗ್ತದೆ, ಸಣ್ಣ ಬ್ಯಾಗಲ್ಲೇ ತುಂಬ ವೆರೈಟಿ ಇದು.
ಹಾಂ,
ಹೆಸರು ಮಾತ್ರ ಗೊತ್ತಿಲ್ಲ, ಆದರೆ ಇಂಡೋನೇಷ್ಯನ್ ವೆರೈಟಿ ಇದು ಒಳ್ಳೆಯದುಂಟು.
ಓಹೋ, ಹಾಂ ಹಾಂ
ಅಂದರೆ ತುಂಬ ಅದ್ಭುತ ಅಂತಲ್ಲ, ತುಂಬ ಆಗ್ತದೆ.
ಹಾಂ
ನಮ್ಮಲ್ಲಿ ಹೈಬ್ರಿಡ್ ರೆಡ್ ಉಂಟು, ಸ್ಟ್ರಾಬೆರಿ ಅಂತ ಉಂಟು, ಮತ್ತು ಅದೆಲ್ಲ ತುಂಬ ಸ್ವೀಟ್ ಮತ್ತು ತುಂಬ ದೊಡ್ಡ ಸೈಜ್ ಆಗುವಂಥದ್ದು.
ಹಾಂ ಹಾಂ,
ಇದು ಮೀಡಿಯಮ್ ಸೈಜ್, ಅದು ತುಂಬ ಹಿಡಿತದೆ ಗಿಡದಲ್ಲಿ.
ಓಹೋ, ಹೌದು,
ಈ ಸೈಡ್ ಸಹ ತುಂಬ ಉಂಟು.
ಹಾಂ ಹಾಂ. ಇದು ಯಾವ ಮ್ಯಾಂಗೋ ಸರ್?
ಇದು ಡಾಕ್ಟ್ರು ಉಪಾಧ್ಯಾಯರು ಅಂತೇಳಿ ಕೆ ಎಮ್ ಸಿಯಲ್ಲಿದ್ದಾರೆ. ಅವ್ರದ್ದು ಕದ್ರಿ ಕಂಬಳದಲ್ಲಿ ಮನೆ, ನಿಮ್ಮ ನವನೀತ್ ಕದ್ರಿ ಅವರ ಸರ್ವಿಸ್ ಸ್ಟೇಷನ್ ಹಿಂದುಗಡೆ ಮನೆ.
ಹಾಂ ಹಾಂ, ಓಹೋ,
ಅಲ್ಲಿ ತುಂಬ ಜನ ಲೇಔಟ್ ಉಂಟು ಅಲ್ಲಿ.
ಹಾಂ
ಅಲ್ಲಿ ಒಂದು ಮಾವು ಇದು.
ಹಾಂ,
ಇದು ಎಲ್ಲಿ ವೆರೈಟಿ ಗೊತ್ತಿಲ್ಲ, ಅವ್ರಿಗೆ ಎಲ್ಲಿಯೋ ಸನ್ಮಾನದಲ್ಲಿ ಕೊಟ್ಟದ್ದು ಅಂತ ಹೇಳಿ ನನಗೆ ಸುದ್ದಿ ಸಿಕ್ಕಿತು.
ಓಹೋ, ಹಾಂ ಹಾಂ
ಇದು ಹಾಗೆ, ಇದು ಆಲ್ ಸೀಸನ್ ಇದು, ಮತ್ತು ತುಂಬ ಹಿಡಿತದೆ, ತುಂಬ ಕ್ವಾಂಟಿಟಿ ತುಂಬ ಹಿಡಿತದೆ.
ಹಾಂ ಹಾಂ ಹಾಂ
ಇಷ್ಟಾಗಿ ನೋಡಿ, ಹೆಚ್ಚು ದೊಡ್ಡ ಬ್ಯಾಗಲ್ಲಿಲ್ಲ.
ಹಾಂ
ಇದನ್ನೆಲ್ಲ ಟ್ಯಾರಿಸ್ ಗಾರ್ಡನಲ್ಲಿ ಮಾಡಲಿಕ್ಕೆ ಬಹಳ ಯೋಗ್ಯ ಅಂತ ನನ್ನ ಅಭಿಪ್ರಾಯ.
ಹಾಂ ಹಾಂ.
ಹಾಗೆ
ಚಿಕ್ಕು ಯಾವುದು ಇದು?
ಇದು ಚಿಕ್ಕು, ಇದು ವಿಯೆಟ್ನಾಮ್ ಇದು.
ಹಾಂ
ಈಗಲೂ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ನಾವು ತೈಲ ಇದು ಥೈಲ್ಯಾಂಡಿಂದ ತಂದದ್ದು, ವಿಯೆಟ್ನಾಮೀಸ್ ಜಯಂಟ್ ಅಂತೇಳಿ.
ಹಾಂ. ಓಹೋ.
ಇದು ಈ ನಮ್ಮ ಚಿಕ್ಕಲ್ಲಿ ಆಗದ್ದು ಅದು ಬಂಚು ಸಪೋಟ, ತುಂಬ ಹಾಗೆ ಸಣ್ಣ ಸ ಹೆಚ್ಚು ಮೀಡಿಯಮ್ ಸೈಜ್ ಉದ್ದ ಉದ್ದ.
ಹಾಂ ಹಾಂ ಹಾಂ
ಇದು ಉರುಟು, ಒಂದರಲ್ಲಿ ಒಂದೇ ಆಗೋದು. ಇದು ಇದರ ಇನ್ನೂ ಅರ್ಧ ವಾಸಿ ದೊಡ್ಡದು, ಒಂದು ಇಷ್ಟು ದೊಡ್ಡದಾಗ್ತದೆ ಹಣ್ಣು.
ಹಾಂ. ಓಹೋ. ಹಾಂ ಹಾಂ ಹಾಂ.
ಮತ್ತು ಇದು ಸಹ ಹಾಗೆ ಆಲ್ ಸೀಸನ್ನು ಬರ್ತಾ ಇರ್ತದೆ ಅದು ಹಣ್ಣು.
ವರ್ಷದಲ್ಲಿ ಎರಡು ಸಲ ಬರ್ತದ ಅದು ಚಿಕ್ಕು?
ವರ್ಷದಲ್ಲಿ ಎರಡು ಮೂರು ಸತಿ. ಈ ಕಡೆ ಒಮ್ಮೆ ಖಾಲಿ ಆಗುವಾಗ ಈಗ ನೋಡಿ ಇಲ್ಲಿ ಪುನಃ ಹೂ ಉಂಟು, ಈಗ ಇಲ್ಲೆಲ್ಲ ಹೂ ಉಂಟು ನೋಡಿ.
ಹಾಂ. ಹೌದಲ್ಲ? ಹಾಂ ಹಾಂ ಹಾಂ.
ಇದು ಪುನಃ ಕಾಯಿ ಆಗ್ತದೆ. ಹಾಗೆ ಇದು ಆಲ್ ಸೀಸನ್ ಇದು. ಇದು ತುಂಬ ಒಳ್ಳೆಯದು.
ಓಹೋ.
ಪಲ್ಪು ಸಹ ಹಾಗೆ, ಒಳಗಿಂದ ರೆಡ್ಡಿಶ್ ಪಲ್ಪು, ಮತ್ತು ತುಂಬ ಸಾಫ್ಟು, ಮತ್ತು ತುಂಬ ಸ್ವೀಟ್ ಇದು.
ಹಾಂ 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 ಹಾಂ
ಒಳ್ಳೆ ಒಳ್ಳೆ ಚಿಕ್ಕು ಇದು.
ಹಾಂ.
ಹಾಗೆ
ಇದು ಜಾವಾ ಪ್ಲಮ್ಮಾ?
ಇದು ಇದು ಜಾವಾ ಪ್ಲಮ್ ಅಂತೇಳಿ ಇಂಡೋನೇಷ್ಯಾದ್ದು ಇದು ನೇರಳೆ ಹಣ್ಣು.
ಹಾಂ ಹಾಂ.
ಈಗಲೇ ಈಗ ಕೆಲವೆಲ್ಲ ಹೂವಾಗಿದೆ, ಕಾಯಿ ಆಗಿದೆ, ಕೆಲವೆಲ್ಲ ಹಣ್ಣು ಸಹ ಆಗಿದೆ.
ಹ್ಞೂ. ಹಾಂ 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 ಹಾಂ.
ಕೆಲವು ಆಚೆಗೆಲ್ಲಲ್ಲಿ ತುಂಬ ಹಣ್ಣು ಉಂಟು. ಇಲ್ಲಿ ನೋಡಿ
ಹೌದು.
ನೋಡಿ ಅಲ್ಲಿ ನೋಡಿ.
ಹಾಂ.
ಇದು ಅದೇ, ಇದೆಲ್ಲ ತೊಟ್ಟೆಲಿ ಆಗುವಂಥ ನೇರಳೆಯಲ್ಲಿ ಇದೊಂದು ವಿಶೇಷ.
ಓಹೋ.
ಈ ನೇರಳೆ ಇಲ್ಲದೆ ನಿಮಗೆ ಗ್ರೋ ಬ್ಯಾಗಲ್ಲಿ ಸಣ್ಣ ಗಿಡದಲ್ಲಿ ನೇರಳೆ ಬರುವುದಿಲ್ಲ, ತುಂಬ ಕಷ್ಟ.
ತುಂಬ ಕಷ್ಟ. ಹೌದು.
ಇದು ಎರಡು ಎರಡೂವರೆ ವರ್ಷದಲ್ಲೇ ಬಂದಿದೆ.
ಹಾಂ
ಫ್ರೆಂಡ್ಸ್, ಥೈಲ್ಯಾಂಡ್ ಬಂತು ಸಪೋಟ. ಇದು ನೋಡಿ, ಸಾಕಷ್ಟು ಹಣ್ಣು ಥೈಲ್ಯಾಂಡ್ ಬಂತು ಸಪೋಟ. Indo American overseas one one author. ಇದು ಕ ಇದು ಕಾಲಪಾಡಿ ಮಾವು.
ಹಾಂ.
ಇದು ಬೋನ್ಸೈ ಆಗಿದೆ, ಅಂದರೆ ಸಣ್ಣ ತೊಟ್ಟೆಯಲ್ಲೇ ಆಗಿದೆ, ತುಂಬ ವರ್ಷ ಆಯಿತು.
ಓಹೋ. ಹಾಂ
ಬೋನ್ಸೈ ಆಗಿ ಬೆಳವಣಿಗೆ ಕಮ್ಮಿ ಆಗಿದೆ ಮಾಡಿದಾಗ, ಸಣ್ಣ ತೊಟ್ಟೆಯಲ್ಲಿ ಇಟ್ಟಿದ್ದೇವೆ ನಾವು.
ಹಾಂ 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 ಹಾಂ.
ಹಾಗೆ
ಇದು ವರ್ಷಕ್ಕೊಂದ್ಸಲ ಫಲ ಕೊಡೋದಾ ಹೇಗೆ?
ವರ್ಷಕ್ಕೊಂದು ಸತಿ.
ಹಾಂ. ಇದು ಯಾವುದು? ಇದು ತುಂಬ ಕಟ್ಕೊಂಡು ಉಂಟು.
ಹಾಂ, ಇದು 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 ಮುಂಡಪ್ಪ.
ಇದು ಯಾವುದು? ಓಹೋ.
ಇದೊಂದು ಬಹಳ ವಿಶೇಷ ತಳಿ.
ಹಾಂ ಹಾಂ
ಇದು ವರ್ಷದಲ್ಲಿ ಎರಡು ಸತಿ ಆಗ್ತದೆ.
ಹಾಂ
ಇದು ಹಕ್ಕಿ ತಿನ್ನಬಾರ್ದು ಅಂತೇಳಿ, ಬಾವಲಿ ತಿನ್ನಬಾರ್ದು ಅಂತೇಳಿ ನಾನು ಕಟ್ಟಿದ್ದು.
ಹಾಂ ಹಾಂ. ಓಹೋ. ಹಾಂ
ನೋಡಿ ಮುಂಡಪ್ಪ ಸೈಜ್ ನೋಡಬೇಕು.
ಹಾಂ. ಹೌದಲ್ಲ? ಹಾಂ, ಸೂಪರ್,
ಮುಂಡಪ್ಪ
ತುಂಬ ಚೆನ್ನಾಗಿದೆ.
ಇದು ಸಹ ಹಾಗೆ ನೋಡಿ, ಏನು ಹೆಚ್ಚು ದೊಡ್ಡ ಬ್ಯಾಗ್ ಏನಿಲ್ಲ, ಎಲ್ಲ ಸಣ್ಣ ಬ್ಯಾಗೇ.
ಹಾಂ.
ಇಗಳು ನಾವಿದು ಗೋಣಿ ಕಟ್ಟದಿದ್ದರೆ ಹಕ್ಕಿ ಎಲ್ಲ ಹಾಳು ಮಾಡ್ತದೆ.
ಹೌದೌದು ಹೌದು.
ಇದು ಈ ಕೊಯ್ಲಿಗೆ ಬಂದಿದಾ?
ನಾನದು ತೊಟ್ಟೆಲ್ಲೇ ಬೀಳಲಿ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೇನೆ. ಅದು ಫುಲ್ಲು ಬೆಳೆದು ಗೋಣಿಗೆ ಬೀಳ್ತದಲ್ಲ, ಅದಕ್ಕೋಸ್ಕರ ನಾನು ಗೋಣಿ ಕಟ್ಟಿ ಇಡೋದು.
ಹಾಂ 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 ಇದು ಎಲ್ಲಿಂದ ತಂದಿದ್ದು?
ದಿವಸ ಅಡಿ ಮುಟ್ಟಿ ನೋಡೋದು ಏನಾದ್ರು ಬಿದ್ದಿದಾ ಅಂತೇಳಿ. ಹಾಗೆ
ಇದು ಲೋಕಲ್ ಅಲ್ಲ ಮುಂಡಪ್ಪ ಅಂದರೆ?
ಇದು ಲೋಕಲೇ. ಇಲ್ಲಿ ನಿಮ್ಮ ಜ್ಯೋತಿ ಸೈಕಲ್ ಕಂಪನಿಯವರ ರಿಲೇಟಿವ್ ಮನೆಯಲ್ಲಿ ವೇರ್ ಹೌಸ್ ಹತ್ರ ಉಂಟು.
ಹಾಂ ಓಹೋ.
ಇದು ಟ್ವೈಸ್ ಬೇರಿಂಗ್.
ಹಾಂ
ಒಮ್ಮೆ ನಿಮಗೆ ಡಿಸೆಂಬರ್ ಜನವರಿಯಲ್ಲಿ ಹಣ್ಣು ಸಿಗ್ತದೆ, ಜನವರಿ ಅಂದಾಜು, ಆಯಿತಾ.
ಹಾಂ ಹಾಂ ಹಾಂ
ಆ ನಂತರ ಮತ್ತೆ ಪುನಃ ನಿಮಗೆ ಏಪ್ರಿಲಲ್ಲಿ ಸಿಗ್ತದೆ.
ಓಹೋ.
ಆದರೆ ಏಪ್ರಿಲ್ ಮೇಲೆ ಸಿಕ್ಕುದು ಮಳೆ ಬಂದರೆ ಸ್ವಲ್ಪ ಕಷ್ಟ, ಸ್ವಲ್ಪ ಹುಳಾಗುವ ಸಾಧ್ಯತೆ ಜಾಸ್ತಿ.
ಹಾಂ ಓಹೋ ಓಹೋ.
ಆದರೆ ಜನವರಿಯಲ್ಲಿ ಸಿಕ್ಕುವಂಥ ಬೆಳೆ ಉಂಟಲ್ಲ, ಬಹಳ ಇದಿರ್ತದೆ ನೋಡಿ.
ಹಾಂ
ಎಷ್ಟು ಸೈಜು ನೋಡಿದರೆ, ಇಷ್ಟು ಸಣ್ಣ ಗಿಡದಲ್ಲಿ ಇಷ್ಟು ದೊಡ್ಡ ಸೈಜ್ ಬಂದಿದೆ ಅಂತ ಹೇಳಿದರೆ ಬಹಳ ಅದ್ಭುತ ಹಣ್ಣು ಇದು.
ಹೌದೌದು ಹೌದು. ಅದೇ ಹೌದು ಹೌದು. ಹಾಂ ಹಾಂ
ನಾನು ಹೀಗೆ ಕೆಲವು ಸೆಲೆಕ್ಟೆಡ್ ವೆರೈಟಿಗಳನ್ನು ಮಾತ್ರ ನಾನು ಕಸಿ ಮಾಡುವಂಥದ್ದು.
ಹಾಂ ಹಾಂ ಹಾಂ
ಮುಂಡಪದಲ್ಲಿ ಈ ವೆರೈಟಿ, ಹಾಗೆ ಕಾಲಪಾಡಿಯಲ್ಲಿ ಸಾಣೂರಿನವ್ರದ್ದಿದೆ ಆ ವೆರೈಟಿ, ಮತ್ತು ಇದು ನಿಮ್ಮ ಬಾದಾಮಿಯಲ್ಲಿ ಸಹ ಹಾಗೆ ಸಾಣೂರಿನವ್ರದ್ದಿದೆ.
ಹಾಂ ಹಾಂ ಓಹೋ.
ಹಾಗೆ ಕೆಲವು ಐಡೆಂಟಿಫೈ ಆದಂತಹ ಹಣ್ಣುಗಳನ್ನು ಪರೀಕ್ಷೆ ಮಾಡ್ತೇವೆ ನಾವು ಮೊದಲೇ.
ಹಾಂ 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 ಹಾಂ
ಹಣ್ಣು ತಿಂದು ಅದರ ಸ್ವೀಟ್ನೆಸ್ಸು, ಪಲ್ಪು, ಥಿಕ್ನೆಸ್ಸು ಅದು ಇದೆಲ್ಲ ನೋಡಿ ಅದು ಅದು ಒಳ್ಳೆಯದುಂಟು ಅಂತೇಳಿ ಆದರೆ ಮತ್ತೆ ನಾವು ಅದನ್ನೇ ಮಾಡುವಂಥದ್ದು.
ಹಾಂ ಹಾಂ
ನಾವು ಕೊಡುವಾಗ ಕಸ್ಟಮರಿಗೆ ಒಳ್ಳೆ ವೆರೈಟಿಯನ್ನು ಕೊಡಬೇಕು ಅಂತ.
ಹ್ಞೂ ಹೌದು. ಈಗ ಈ ಗಿಡ ಸೇಲಿಗೆ ಉಂಟಾ ನೀವು ಇದಕ್ಕೆ ಅಷ್ಟೇ, ಸ್ಯಾಂಪಲಿಗೆ ಅಷ್ಟೇ?
ಇದು ಇದು ಇದೀಗ ನಾನು ಸೇಲ್ ಮಾಡಿದರೆ ನನಗೆ ಮತ್ತೆ ಪುನಃ ಮಲ್ಟಿಪ್ಲಿಕೇಶನಿಗೆ ಸಿಕ್ಕುವುದಿಲ್ಲ.
ಹಾಂ ಸಿಗೋದಿಲ್ಲ. ಹೌದು ಹೌದು.
ಬೇರೆ ಗಿಡ ಇದ್ದಾವೆ ಮುಂಡಪ್ಪ, ಅದನ್ನು ನಾನು ಕೊಡ್ತೇನೆ.
ಹಾಂ
ಇದನ್ನು ನಾನು ಇನ್ನೂ ನೆಕ್ಸ್ಟು ಬರುವ ವರ್ಷ ಇನ್ನೂ ದೊಡ್ಡ ಬ್ಯಾಗಿಗೆ ಹಾಕ್ತೇನೆ, ಆಗ ಇನ್ನೂ ಜಾಸ್ತಿ ಹಣ್ಣು ಸಿಗ್ತದೆ ನನಗೆ.
ಹಾಂ ಹೌದೌದು ಹೌದು.
ಹಾಗೆ.
ಓಕೆ.